ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ಇವತ್ತು ನಾನು ಇನ್ಸ್ಟಂಟಾಗಿ ಮತ್ತು ಟೇಸ್ಟಿಯಾಗಿರುವಂತಹ ಜೋಳದಂಬ್ಲಿ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ಮಾಡಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ರೀತಿ ಜೋಳದಂಬ್ಲಿ ಮಾಡೋಕ್ಕೆ ಗಿರಣಿಲಿ ಬೀಸೋ ಅವಶ್ಯಕತೆ ಇಲ್ಲ ಮತ್ತು ಜೋಳದಂಬ್ಲಿ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ವಿಡಿಯೋ ನೋಡಿಕೊಂಡು ನೀವು ಸುಲಭವಾಗಿ ಮನೇಲಿ ಮತ್ತು ಗಂಟಿಲ್ ಇರಲಾರ್ದಂಗೆ ನೀವು ಅಂಬ್ಲಿನ ಸುಲಭವಾಗಿ ಮಾಡ್ಬೋದು. ಅದು ಈ ಟ್ರಿಕ್ ಏನಪ್ಪ ಅಂತಂದು ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ಒಂದು ಗ್ಲಾಸಷ್ಟು ನಾನು ಜೋಳನ ತೊಗೊಂಡಿದ್ದೀನಿ. ನಾನಿಲ್ಲಿ ಬಿಜಾಪುರ ಜೋಳ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿರುವಂತಹ ಜೋಳವನ್ನು ತಗೊಳ್ಳಿ, ಅಥವಾ ಹೈಬ್ರಿಡ್ ಸಿಗುತ್ತೆ, ಇನ್ನೂ ವೆರೈಟಿಯಾಗಿ ಜೋಳಗಳು ಸಿಗುತ್ತೆ. ಅದರಲ್ಲಿ ಯಾವುದೇ ಜೋಳ ತೊಗೊಂಡ್ರೂ ನಡೆಯುತ್ತೆ. ನಂತರ ಇದನ್ನು ನಾನು ಒಂದರಿಂದ ಎರಡು ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ರಾತ್ರಿನೇ ನೆನೆಸ್ಕೊಳ್ತೀನಿ. ರಾತ್ರಿನೇ ನೆನೆ ಹಾಕಿದ್ದೆ ನಾನು. ಇವಾಗ ಬೆಳಗ್ಗೆ ತೆಗೆದು ನೋಡಿದಾಗ ಇವು ಚೆನ್ನಾಗಿ ನೆಂದಿವೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ನೆಂದಿವೆ. ಇವು ಮಿದುವೇನಾಗಲ್ಲ, ಅಷ್ಟೇ ಗಟ್ಟಿಯಾಗೂ ಇರುತ್ತೆ. ಇವು ಇವು ರಾತ್ರಿ ಎಲ್ಲ ನೆನೆಸ್ಕೊಳ್ಬೇಕಾಗುತ್ತೆ. ನಾನು ಇದನ್ನು ಕೂಡ ಬೆಳಗ್ಗೆ ಒಂದರಿಂದ ಎರಡು ಸಾರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದರಲ್ಲಿರುವಂತಹ ಜರುಗು ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಇವಾಗ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರ್ಗೆ ನಾನು ನೆನೆಸಿರುವಂತಹ ಜೋಳನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಜೋಳನ ನೀವು ಹಾಕೋದ್ರಿಂದ ತುಂಬಾ ಸಾಫ್ಟಾಗೂ ಬರುತ್ತೆ ಮತ್ತು ಇನ್ಸ್ಟಂಟಾಗೂ ನೀವು ಜೋಳದ ಅಂಬ್ಲಿನ ಮಾಡ್ಕೊಳ್ಬೋದು. ನೀವು ಈ ರೀತಿ ನೆನೆಸಿ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಯಾವಾಗ ಬೇಕಾದರೂ ನೀವು ಮಿಕ್ಸಿಗೆ ಹಾಕ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗೂ ಆಗುತ್ತೆ. ಮತ್ತು ಇನ್ಸ್ಟೆಂಟಾಗಿ ನೀವು ಯಾವಾಗ ಬೇಕಾದ್ರೂ ಈ ರೀತಿಯ ಜೋಳದ ಅಂಬ್ಲಿನ ನೀವು ಮಾಡಿಕೊಂಡು ಕುಡಿಬೋದು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಅವು ಅಷ್ಟೊಂದು ಊಟಕ್ಕೆ ಯಾರು ಇಂಟ್ರೆಸ್ಟ್ ಕೊಡೋಲ್ಲ. ಹಾಗಾಗಿ ಈ ರೀತಿಯಾಗಿ ಜೋಳದ ಅಂಬ್ಲಿ ಮಾಡಿಕೊಂಡು ಇದಕ್ಕೆ ಮೊಸರು ಅಥವಾ ಮಜ್ಜಿಗೆ, ಹಾಲು ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ದೇಹಕ್ಕೂ ಕೂಡ ತಂಪು ಅನಿಸುತ್ತೆ. ನಾನಿಲ್ಲಿ ಜೋಳನ ಮಿಕ್ಸಿಗೆ ಹಾಕ್ಕೊಳ್ತಾ ಇರೋದ್ರಿಂದ ಇದಕ್ಕೆ ನಾನು ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮೊದಲು ರುಬ್ಕೊಂಡೆ. ಅದು ಕಾಳು ಕಾಳಾಗಿರುತ್ತೆ. ಹಾಗಾಗಿ ನಾನು ಈ ಥರ ಕೈಲಿ ಅಂದ್ಕೊಂಡು ಎರಡು ಸಾರಿ ರುಬ್ಕೊಳ್ತೀನಿ. ತೀರಾ ನುಚ್ಚು ನುಚ್ಚಾಗಿ, ದೊಡ್ಡ ನುಚ್ಚಾಗಿ ನೀವು ಮಿಕ್ಸಿ ಮಾಡ್ಕೊಳ್ಬಾರ್ದು. ಇಷ್ಟು ಸಣ್ಣಕ್ಕಾದರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ನಂತರ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಇದನ್ನು ನೀರನ್ನು ಕಾಯ್ಲಿಕ್ಕಿಟ್ಟಿದ್ದೆ. ಅದಕ್ಕೆ ನಾನಿವಾಗ ಈ ಸ್ವಲ್ಪ ಬೆಚ್ಚಗಾದ ನಂತರ ನಾವು ರುಬ್ಬಿರುವಂತಹ ಜೋಳದ ಮಿಶ್ರಣನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಮಿಕ್ಸ್ ಮಾಡದೇ ಇದ್ದರೆ ಅಥವಾ ಸೌಟಿಂದ ಕೈಯಾಡದೇ ಇದ್ದರೆ ಇದು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ರುಬ್ಬಿದ ಮಿಶ್ರಣ ಹಾಕಿದ ನಂತರನೇ ನೀವು ಚೆನ್ನಾಗಿ ಈ ರೀತಿಯಾಗಿ ಕೈ ಸೌಟಿಂದ ಕೈಯಾಡಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕೈಯಾಡಬೇಕು. ಗಂಟಿತ್ತಪ್ಪ ಅಂದರೆ ಅದನ್ನು ಸೌಟಿಂದನೇ ಇವಾಗಲೇ ಅದನ್ನ ಈ ರೀತಿಯಾಗಿ ಹೊಡ್ಕೊಳ್ಬೇಕಾಗುತ್ತೆ. ಈ ಈ ರೀತಿಯಾಗಿ ನೀವು ಕೈ ಬಿಡದೇ ಈ ರೀತಿಯಾಗಿ ಸೌಟನ್ನು ಆಡಿಸ್ಕೊಳ್ಬೇಕು. ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಯಾವುದೇ ಗಂಟಿರ್ಲಾರ್ದಂಗೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ರೀತಿಯಾಗಿ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕೈಯಾಡ್ಕೊಳ್ತಾ ಇರಬೇಕಾಗುತ್ತೆ, ಕೈ ಬಿಡಲಾರ್ದಂಗೆ. ಈ ರೀತಿಯಾಗಿ ಗಂಟಿತ್ತಪ್ಪ ಅಂದರೆ ಅದನ್ನು ಸೌಟಿನ ಸಹಾಯದಿಂದ ಈ ರೀತಿಯಾಗಿ ನಾವು ಹೊಡ್ಕೊಳ್ಬೇಕು. ನಿಮಗೆ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತಪ್ಪ ಅಂದರೆ ನೀವು ಇನ್ನೂ ಸ್ವಲ್ಪ ನೀರು ಕೂಡ, ತಣ್ಣೀರು ಕೂಡ ಸೇರಿಸ್ಕೊಳ್ಬೋದು. ಇದಕ್ಕೆ ನೀವು ಇನ್ನೂ ಕುದಿ ಹಿಡ್ದಿಲ್ಲ, ಹಾಗಾಗಿ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀರು ಸೇರಿಸ್ಕೊಳ್ಬೋದು. ಇದು ಗಟ್ಟಿ ಪ್ರಮಾಣದಲ್ಲಿತ್ತಪ್ಪ ಅಂದರೆ ನೀರು ಸೇರಿಸ್ಕೊಳ್ಳಿ, ಅಥವಾ ತೆಳುವಾಗಿತ್ತು ಅಂತಪ್ಪ ಅಂದರೆ ಇದು ಕುದ್ದು ಮತ್ತೆ ತಣ್ಣಗಾದ ನಂತರ ಇದು ಗಟ್ಟಿಯಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಕೈಯಾಡ್ತಾ ಇರಬೇಕಾಗುತ್ತೆ. ನಾನಿಲ್ಲಿ ಒಂದು ಲೋಟಕ್ಕೆ ಮೂರು ಚೊಂಬಾಗುವಷ್ಟು ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ಚೆನ್ನಾಗಿ ಜೋಳದ ಅಂಬ್ಲಿನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಹದವಾಗ ಚೆನ್ನಾಗಾಗಿದೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಗಿರಣಿಗೆ ಹೋಗಿ ಅದನ್ನು ನುಚ್ಚೊಡಿಸೋ ಅವಶ್ಯಕತೆ ಇಲ್ಲ ಮತ್ತು ಮನೆಯಲ್ಲಿರುವಂಥ ಜೋಳದ ಹಿಟ್ಟಿನಿಂದ ನೀವು ಅಂಬ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ನೀವು ಜೋಳವನ್ನು ಈಸಿಯಾಗಿ ಮನೆಯಲ್ಲೇ ಇರುವಂಥ ಜೋಳವನ್ನು ಬಳಸ್ಕೊಂಡು ಸುಲಭವಾಗಿ ರುಚಿಕರವಾಗಿರುವಂತಹ ನೀವು ಜೋಳದ ಅಂಬ್ಲಿನ ಮನೇಲೇ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈ ರೀತಿಯಾಗಿ ನಾವು ಕುದಿ ಹಿಡಿಯುವವರೆಗೂ ನಾವು ಈ ರೀತಿಯಾಗಿ ಕೈಯಾಡಿಸ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಅದು ಗಂಟಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ತೀರಾ ದಪ್ಪನೂ ಹಾಕಿಲ್ಲ ನಾನು, ತೆಳುವಾಗೂ ಹಾಕಿಲ್ಲ, ಮೀಡಿಯಮ್ ಆಗಿ ನಾನು ಜೋಳನ ರುಬ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿಯಾಗಿ ರುಬ್ಕೊಳ್ಳಿ.
ಅಂಬ್ಲಿ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ನಂತರ ಇದಕ್ಕೆ ನಾವು ಇವಾಗ ರುಚಿಗೆ ತಕ್ಕಷ್ಟು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ನಾವು ಮೊದಲೇ ಉಪ್ಪು ಹಾಕಿದ್ರೆ ಬೇಗ ಬೇಯೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಜೋಳದ ಅಂಬ್ಲಿ ಬೆಂದ ನಂತರ ಇದಕ್ಕೆ ನಾವು ಉಪ್ಪನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದು ಕುದಿ ಹಿಡಿಯೋಕ್ಕೆ ಬಿಡಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಕುದಿ ಹಿಡಿದಿದೆ, ತುಂಬಾ ಚೆನ್ನಾಗಾಗಿದೆ. ಈ ರೀತಿಯಾಗಿ ನೀವು ಮನೇಲಿ ಅಂಬ್ಲಿ ಮಾಡಿ ಕೊಡೋದ್ರಿಂದ ಚಿಕ್ಕವರಿಂದ ಹಿಡಿದು ದೊಡ್ಡವರಿವರೆಗೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಮತ್ತು ಬೇಸಿಗೆ ಆಗಿರೋದ್ರಿಂದ ಈ ರೀತಿಯ ಅಂಬ್ಲಿಗಳನ್ನು ನಮ್ಮ ಉತ್ತರ ಕರ್ನಾಟಕದ ಸೈಡ್ ದಿನಾಲೂ ಮಾಡ್ತಾ ಇರ್ತೀವಿ. ಇದಕ್ಕೆ ಮಜ್ಜಿಗೆ ಅಥವಾ ಹಾಲನ್ನು ಹಾಕಿಕೊಂಡು ಕುಡಿಬೋದು, ತುಂಬಾ ರುಚಿಯಾಗಿದೆ. ನೀವು ಕೂಡ ಮನೇಲಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಇವಾಗ ಚೆನ್ನಾಗಿ ಕುದಿ ಹಿಡ್ದಿದೆ. ಇದು ಇವಾಗ ಗಂಟಾಗೋದಿಲ್ಲ, ಇದು ಇವಾಗ ಕುದೀತಾ ಇರೋದ್ರಿಂದ ಯಾವುದೇ ಗಂಟಾಗೋದಿಲ್ಲ, ತುಂಬಾ ಚೆನ್ನಾಗಾಗಿದೆ. ಇದು ಕುದಿ ಹಿಡಿಯುವಾಗ ತುಂಬಾ ಉಕ್ಕು ಬರೋ ಚಾನ್ಸಸ್ ಇರುತ್ತೆ, ಜಾಸ್ತಿನೇ ಉಕ್ಕುತ್ತೆ. ಹಾಗಾಗಿ ನೀವು ದೊಡ್ಡ ಪಾತ್ರೆಯಲ್ಲೇ ಮಾಡ್ಕೊಳ್ಬೇಕಾಗುತ್ತೆ.
ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವೇ ನೋಡ್ತಾ ಇದ್ದೀರಾ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತುಂಬಾ ತುಂಬಾ ರುಚಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಕುದ್ದಿದೆ ಮತ್ತು ಜೋಳದ ಅಂಬ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ನಾನಿವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಜೋಳದ ಅಂಬ್ಲಿ ರೆಡಿಯಾಗಿದೆ. ಸಣ್ಣ ಮಕ್ಕಳಿಗೆ ಅಂದರೆ ಮೂರು ವರ್ಷದಿಂದ ಹಿಡಿದು ಸಣ್ಣ ಮಕ್ಕಳಿವರೆಗೂ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಈ ರೀತಿ ಅಂಬ್ಲಿ ಮಾಡಿಕೊಂಡು ನೀವು ಆರಾಮಾಗಿ ಊಟ ಮಾಡಿಸ್ಬೋದು. ನಾನಿಲ್ಲಿ ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಗಳನ್ನು ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಮಜ್ಜಿಗೆ ಅಥವಾ ಹಾಲನ್ನಾದರೂ ಹಾಕ್ಕೊಂಡು ನೀವು ಊಟ ಮಾಡ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಈ ರೀತಿ ಅಂಬ್ಲಿಗಳನ್ನು ಜಾಸ್ತಿ ಮಾಡ್ತಾಯಿದ್ರು, ಇವಾಗ ಇದ್ರ ಆದರೆ ಇವಾಗ ಯಾರು ಜಾಸ್ತಿ ಮಾಡೋದಿಲ್ಲ. ಆದರೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching the video.